ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ಆ ತಾಯಿ ಅನುಗ್ರಹದಿಂದ ತಮ್ಮ ತಮ್ಮ ಮನೋಕಾಮನೆಗಳು ಸಂಪೂರ್ಣವಾಗಿ ಲಭಿಸಲಿ ಅಂತ ಕೇಳ್ಕೊಳ್ತಾ, ಇವತ್ತಿನ ದಿನ ನಾನು ಒಂದು ನೀವೇ ಮನೆಯಲ್ಲಿ ಕಂಡುಕೊಳ್ತಕ್ಕಂಥ ಒಂದು ರೆಮಿಡಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತಂದು ನಿಮಗೆ ಅನ್ನಿಸ್ತದೆ, ನಮ್ಗೆ ಯಾಕೋ ಏನೋ ಆಗಿದೆಯಪ್ಪ, ನಮ್ಮನ್ನು ನಾವೇನೇ ಮಾಡೋಕ್ಕೆ ಹೋದ್ರೂ ಕೈ ಹತ್ತುತ್ತಿಲ್ಲ, ಏನೇ ಕೆಲಸ ಮಾಡೋಕ್ಕೆ ಹೋದ್ರೂ ವಿಳಂಬ ಆಗ್ತಾ ಇದೆ, ಯಾವುದೇ ದಾರಿಗಳು ಕಾಣಿಸ್ತಿಲ್ಲ ಅಂತಕ್ಕಂಥವ್ರಿಗೆ ಅವರ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನೀವೇ ಮಾಡ್ಕೊಳ್ತಕ್ಕಂಥ ಒಂದು ಸಣ್ಣದಾಗಿ ಇರ್ತಕ್ಕಂಥದ್ದನ್ನು ನಾನು ತಿಳಿಸ್ತೀನಿ. ಇದರಲ್ಲಿ 100ಕ್ಕೆ 100ರಷ್ಟು ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ ಅನ್ನೋದನ್ನು ಖಚಿತವಾಗಿ ಕಡಾಖಂಡಿತವಾಗಿ ತಿಳ್ಕೊಬೋದು ನೀವು. ಇದನ್ನು ನೀವು ಮನೆಯಲ್ಲಿ ಸಾಯಂಕಾಲ ಸಮಯದಲ್ಲಿ ಮಾಡಬೇಕಾಗ್ತದೆ. ಎಲ್ಲ ಊಟ ಉಪಚಾರಗಳೆಲ್ಲ ಮುಗಿದ ನಂತರ ಇನ್ನೇನು ಮಲಗೋಕೆ ಹೋಗ್ತಿದ್ದೀವಿ ಅಂದಾಗ ಆ ಮಲಗೋ ಸಮಯದಲ್ಲಿ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ, ಅಡುಗೆ ಮನೆಯಲ್ಲಿ ಇರ್ತಕ್ಕಂತಹ ಒಂದು ವಸ್ತು ಇದೆ. ಆ ವಸ್ತು ಲವಂಗ. ಈ ಲವಂಗವನ್ನು, ಅಂದರೆ ಪೂರ್ಣ ಲವಂಗವನ್ನು ತೆಗೆದುಕೊಳ್ಬೇಕು. ಹೂ ಇರ್ತಕ್ಕಂಥ ಲವಂಗವನ್ನು 7 ಲವಂಗಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಗೂ ಅದನ್ನು ತೋರಿಸ್ಕೊಂಡ್ಬರ್ಬೇಕು. ಈಗ ಕೈಯಲ್ಲಿ 7 ಲವಂಗಗಳನ್ನು ಹಾಕ್ಕೊಂಡು ಹೀಗೆ ತಗೊಂಡೋಗಿ ಪ್ರತಿಯೊಂದು ಕೋಣೆಯ ಮೂಲೆ ಮೂಲೆಗೂ ಸಹ ಅದನ್ನು ತೋರಿಸ್ಕೊಳ್ತಾ, ಅಂದರೆ ನೀವು ಈಗ ಧೂಪವನ್ನು ಹಾಕ್ತೀವಲ್ಲ ಹಾಗೆ ಪ್ರತಿಯೊಂದು ಕೋಣೆಯ ಮೂಲೆ ಮೂಲೆಯಲ್ಲೂ ತೋರಿಸ್ಕೊಂಡು ಬರ್ಬೇಕು ಅದನ್ನು. ಅದೇ ರೀತಿಯಾಗಿ ವಾಶ್ರೂಮಲ್ಲೂ ಸಹ, ತಮ್ಮ ಬಚ್ಚಲ ಮನೆಯಲ್ಲೂ ಸಹ ತೋರಿಸ್ಬೇಕಾಗ್ತದೆ. ಅದನ್ನೆಲ್ಲವನ್ನು ತೋರಿಸ್ಕೊಂಡು ಬಂದು ಹಾಲಲ್ಲಿ ಒಂದು ಗ್ಲಾಸ್ ಬೌಲ್ನ ತಗೋಬೇಕು. ಒಂದು ಗಾಜಿನ ಗ್ಲಾಸನ್ನು ತಗೊಂಡು ಅದ್ರ ತುಂಬ ನೀರನ್ನು ಹಾಕಿ ಆ ನೀರಿನೊಳಗೆ ಈ ಲವಂಗಗಳನ್ನು ಹಾಕಿ ಹಾಲಲ್ಲಿ ಇಟ್ಬಿಡಬೇಕು. ಇಟ್ಬಿಟ್ಟು ಕೇಳ್ಕೊಬೇಕು, ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದು ನಮಗೆ ದರ್ಶನ ಆಗಲಿ, ಕಾಣಿಸ್ಲಿ ಅಂತಂದು ಹಾಕಿಟ್ಟಾಗ ನಿಮ್ಮ ಮನೆಯಲ್ಲಿ ಒಂದು ವೇಳೆ ನೆಗೆಟಿವ್ ಎನರ್ಜಿ ಇದ್ದು, ನೆಗೆಟಿವ್ ಎನರ್ಜಿ ನಾನಾ ರೂಪದಲ್ಲಿ ಇರ್ತದೆ. ದೃಷ್ಟಿ ಆಗಿದ್ರು ನೆಗೆಟಿವ್ ಎನರ್ಜಿ ಬರ್ತದೆ, ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರು ನೆಗೆಟಿವ್ ಎನರ್ಜಿ ಬರ್ತದೆ, ಅಥವಾ ಯಾರೋ ಏನೋ ಒಂದು ನೀವು ನಡೆದಾಡಬೇಕಾದ್ರೆ ಆಗಿರ್ತಕ್ಕಂತಹ ಕೆಡಕಾಗಿರ್ತದೆ, ಒಂದು ದೃಷ್ಟಿ ತೆಗೆದಾಕಿರ್ತಾರೆ, ಅದನ್ನು ದಾಟ್ಕೊಂಬಂದ್ರೂ ಸಹ ನಿಮ್ಮ ಹಿಂದೆ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಗೆ ಪ್ರವೇಶ ಮಾಡಿರ್ತದೆ. ಇಂತಹ ರೀತಿಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಏನಾದರೂ ಪ್ರವೇಶ ಆಗಿದ್ದರೆ, ನಿಮ್ಮ ಮನೆ ಮೇಲೆ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ, ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎಂಟಿಟಿ ಅನ್ನೋದಿದ್ದರೆ, ಎನರ್ಜಿ ಫ್ಲೋ ಆಗ್ತಾ ಇದ್ದರೆ, ಆ ಲವಂಗಗಳಿಂದ, ನೀರಿನಲ್ಲಿ ಹಾಕಿರ್ತಕ್ಕಂಥ ಲವಂಗಗಳಿಂದ ನೀವು ತಿಳ್ಕೊಬೋದು. ಒಂದು ವೇಳೆ ಲವಂಗಗಳು ಹೀಗೆ ಮಲಗಿದ್ದರೆ ನೀರಲ್ಲಿ ಹಾಕಿದಾಗ ಅದು ತೇಲುತ್ತೆ, ಆದರೆ ಅಡ್ಡಡ್ಡ ತೇಲುತ್ತೆ. ಹಾಗೆ ಅಡ್ಡಡ್ಡ ತೇಲ್ತಾ ಇದ್ದರೆ ಒಂದು ಅರ್ಥ. ಲವಂಗಗಳು ಉದ್ದುದ್ದಕ್ಕೆ ತೇಲ್ತಾ ಇದೆ ಅಂದರೆ, ಉದ್ದಕ್ಕೆ ನೆಟ್ಟಗೆ ನಿಂತ್ಕೊಂಡಿದೆ ಅಂತಂದರೆ ಒಂದು ಅರ್ಥ. ಯಾರ ಮನೆಯಲ್ಲಿ ಲವಂಗಗಳು ಇದನ್ನು ಪ್ರಯೋಗ ಮಾಡಿದಾಗ ಯಾರ ಮನೆಯ ಲವಂಗ ಉದ್ದಕ್ಕೆ ನಿಂತ್ಕೊಂಡಿದೆ, ನೆಟ್ಟಗೆ ನಿಂತ್ಕೊಂಡಿದೆ ಅಂತಂದರೆ ಅವರ ಮನೆಯಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು, ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. 1 2 ನಿಂತ್ಕೊಂಡಿದೆ ಅಂದರೆ ಆ ಮನೆಗೆ ನೆಗೆಟಿವ್ ಎನರ್ಜಿ ಸ್ವಲ್ಪ ಇದೆ ಅಂತ ಅರ್ಥ. ಅಥವಾ 7ಕ್ಕೆ 7ರಲ್ಲಿ 3ಕ್ಕಿಂತ ಹೆಚ್ಚು ನೆಟ್ಟಗೆ ನಿಂತ್ಕೊಂಡಿದೆ ಅಂತಂದಾಗ ಆ ಮನೆ ಸಂಪೂರ್ಣವಾಗಿ ನೆಗೆಟಿವ್ ಎನರ್ಜಿಯಲ್ಲಿ ತುಂಬಿದೆ ಅಂತ ಅರ್ಥ. ಯಾರ ಮನೆಯಲ್ಲಿ ಅಡ್ಡಡ್ಡ ಮಲಗಿದೆ, ನೀವು ಹಾಕಿದಾಗ ಹೇಗಿತ್ತು ಹಾಗೇ ತೇಲ್ತಿದೆ, ಬೆಳಗಿನವರೆಗೂ ಹಾಗೆ ತೇಲ್ತಿದೆ. ಇದೆಷ್ಟು ಸಮಯ ಇಡಬೇಕಾದ್ರೆ ಬೆಳಗ್ಗೆವರೆಗೂ ಇಡಬೇಕು. 2ರಿಂದ 3 ಅವರ ಒಳಗಡೆನೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತಂದರೆ ಅಲ್ಲಿ ತೋರಿಸ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆದರೂ ಬೆಳಗ್ಗೆವರೆಗೂ, ಮಾರನೇ ದಿನ ಬೆಳಗ್ಗೆವರೆಗೂ ಅದನ್ನು ಇಟ್ಟಿರಬೇಕಾಗ್ತದೆ. ಮಾರನೇ ದಿನ ಬೆಳಗ್ಗೆ ಎದ್ದಾಗ ನೀವು ನೋಡಿದಾಗ ಎಷ್ಟು ಲವಂಗ ನಿಂತಿದೆ, ಎಷ್ಟು ಲವಂಗ ಮಲಗಿದೆ ಅನ್ನೋದನ್ನು ಕಂಡಿಡ್ಕೊಳ್ಳಿ. ಒಂದು ವೇಳೆ 7ಕ್ಕೆ 7 ಲವಂಗಗಳು ಮಲಗಿದಾವೆ ಅಂದರೆ ನೆಮ್ಮದಿಯಿಂದ ಇರಿ, ಆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆ, ನೆಗೆಟಿವ್ ಎನರ್ಜಿ ಇಲ್ಲ ಅಂತ. ಒಂದು ವೇಳೆ ಲವಂಗಗಳು ನೆಟ್ಟಗೆ ನಿಂತ್ಕೊಂಡಿದೆ ಅಂತಂದರೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ನಿನ್ನೆ ನನಗೊಬ್ಬರು ಕರೆ ಮಾಡಿ ಕೇಳಿದ್ರು, ಅವರಿಗೆ ಈ ವಿಷಯವನ್ನು, ಈ ಪ್ರಯೋಗವನ್ನು ಮಾಡಲಿಕ್ಕೆ ಹೇಳಿದ್ದೆ. ಅವರು ಅವರ ಮನೆಯಲ್ಲಿ ನಡೆದಿರ್ತಕ್ಕಂಥದ್ದು, ಅವ್ರ ಮನೆಯಲ್ಲಿ ಆಗಿರ್ತಕ್ಕಂಥದ್ದನ್ನು ಫೋಟೋಗಳನ್ನ ನನಗೆ ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ. ಅವ್ರು ಹೇಳಿದ ನಂತರ ನನ್ನ ಮನೆಯಲ್ಲಿ, ನಮ್ಮ ಮನೆಯಲ್ಲೂ ಸಹ ನಾನು ಮಾಡಿದ್ದೇನೆ, ಈ ಪ್ರಯೋಗವನ್ನು ನಾನು ಮಾಡಿದ್ದೇನೆ. ಅದರದ್ದು ಸಹ ಫೋಟೋಗಳಿದ್ದಾವೆ. ಅದನ್ನು ನಾನು ನಿಮಗೆ ಉದಾಹರಣೆಯಾಗಿ ನಿಮಗೆ ಫೋಟೋಗಳನ್ನು ಇಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಉದ್ದ ಗ್ಲಾಸಲ್ಲಿರೋದು ನಮ್ಮ ಮನೆಯಲ್ಲಿ, ಚಿಕ್ಕ ಗ್ಲಾಸಲ್ಲಿರೋದು ಅವ್ರ ಮನೆಯಲ್ಲಿ ಆಗಿರ್ತಕ್ಕಂಥದ್ದು. ಸೊ ಅವ್ರ ಮನೆಯಲ್ಲಿ ಎಷ್ಟು ನೆಗೆಟಿವಿಟಿ ಇದೆ ಅಂದರೆ ಅಷ್ಟಿದೆ. ವಿಡಿಯೋನ ನೋಡಿದ್ರಲ್ಲ, ಸಂಪೂರ್ಣವಾಗಿ ನೋಡಿ ಅರ್ಥ ಮಾಡಿಕೊಂಡು ಇದನ್ನು ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಂಡು ನಿಮಗೆ ನೆಗೆಟಿವ್ ಎನರ್ಜಿ ಇದೆಯಾ ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋದನ್ನು ನೀವೇ ತಿಳ್ಕೊಳ್ಳಿ. ಒಂದು ವೇಳೆ ನೆಗೆಟಿವ್ ಎನರ್ಜಿ ಇದೆ ಅಂತಂದರೆ ಅದಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ. ಧನ್ಯವಾದಗಳು.